ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಸಂಜೆಯಿಂದ ಶುರು ಮಾಡ್ತಾ ಇದ್ದೀನಿ. ಅಮ್ಮವ್ರ ಊರಲ್ಲಿ ಇವತ್ತಿಂದ ಏಳೂರಮ್ಮನ ಜಾತ್ರೆ ನಡೀತಾ ಇದೆ. ಸೊ ಆ ಒಂದು ಜಾತ್ರೆಗೆ ನಾವು ಹೋಗ್ತಾ ಇದ್ದೀವಿ. ಮಧ್ಯಾಹ್ನನೇ ಹೋಗಬೇಕಾಗಿತ್ತು, ತುಂಬಾ ಮಳೆ ಬರ್ತಾಯಿತ್ತು. ಆ ಒಂದು ಕಾರಣದಿಂದ ಮಧ್ಯಾಹ್ನ ಹೋಗೋದಕ್ಕಾಗಲಿಲ್ಲ. ಮಳೆ ನಿಂತು ಸ್ವಲ್ಪ ಹೊತ್ತಾದಮೇಲೆ ಹೋಗ್ತಾ ಇದ್ದೀವಿ. ಅದು ಅಲ್ಲದೆ ನಮ್ಮನೆಯವರು ಹೋಗೋದು ಬೇಡ ಅಂತ ಹೇಳಿದರು. ಆಮೇಲೆ ಕೊನೆಗೆ ಫೋನ್ ಮಾಡಿಬಿಟ್ಟು ಹೋಗು, ಆಮೇಲೆ ನಾನು ಬರ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಹೋಗ್ತಾ ಇದ್ದೀವಿ. ನನ್ನ ಮಗ ಬೆಳಗ್ಗೆನೇ ಹೋಗಿದ್ದ ಅಮ್ಮವ್ರ ಮನೆಗೆ. ಇನ್ನು ದೇವ್ರುಗಳನ್ನ ಕರ್ಕೊಂಡು ರಾಮದೇವ್ರೊಳಗೆ ಹೋಗಿ ಅಲ್ಲಿ ಪೂಜೆನ ಮಾಡಿಕೊಂಡು ಆಮೇಲೆ ಊರಿಗೆ ಕರ್ಕೊಂಬರ್ತಾರೆ. ಇನ್ನು ನಾವು ಹೊರಟಿದ್ದು ಟೈಮ್ ಆಗೇ ಇತ್ತು. ನಾವು ಹೋಗೋ ಅಷ್ಟರೊಳಗಡೆ ರಾಮದೇವರಳದಿಂದ ದೇವ್ರನ್ನ ಕರ್ಕೊಂಬಂದು ರೋಡ್ ಹತ್ರದಿಂದನೇ ದೇವ್ರನ್ನ ಹೊತ್ಕೊಂಡು ಮೆರವಣಿಗೆ ಮಾಡಿಕೊಂಡು ಊರೊಳಗಡೆ ಕರ್ಕೊಂಬರ್ತಾರೆ. ಸೊ ನಾವು ಬರೋ ಅಷ್ಟರೊಳಗಡೆ ದೇವರು ಊರೊಳಗಡೆ ಬಂದಾಗಿತ್ತು. ನಾವು ಬಂದವರು ಮನೆ ಹತ್ರ ಹೋಗಲಿಲ್ಲ, ದೇವ್ರು ನೋಡೋದಕ್ಕೆ ಅಂತಲೇ ಬಂದ್ವಿ. ಇದು ನಮ್ಮೂರ ದೇವಸ್ಥಾನ. ಮೆರವಣಿಗೆ ಮಾಡ್ಕೊಂಡೆಲ್ಲ ಕರ್ಕೊಂಬಂದು ಅಲ್ಲಿ ದೇವಸ್ಥಾನದ ಮುಂದೆ ಇಟ್ಟಿರ್ತಾರೆ. ಆಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಹೋಗಿ ಆದಮೇಲೆ ದೇವ್ರನ್ನ ಮತ್ತೆ ಹೊರಡಿಸ್ತಾರೆ. ನಾವು ಮನೆಗೆ ಬಂದು ಅಷ್ಟರೊಳಗಡೆ ನಮ್ಮ ಅಮ್ಮನೂ ಕೂಡ ಬಂದಿದ್ದರು. ಇನ್ನು ಅಮ್ಮ ಇವತ್ತು ಬೆಳಗ್ಗೆ ಪೂಜೆ ಏನು ಮಾಡಿರಲಿಲ್ಲ, ಟೈಮ್ ಆಗಿತ್ತು ಅಂತ ಹೇಳ್ಬಿಟ್ಟು ಬಂದು ಮಾಡ್ಕೊಳ್ಳೋಣ ಅಂತ ಹೋಗಿದ್ರಂತೆ. ಸೊ ನಾನು ಮಕ್ಕಳನ್ನೆಲ್ಲ ಕೂರಿಸ್ಕೊಂಡು ದೇವ್ರ ಪೂಜೆನ ಮಾಡ್ತಾಯಿದ್ದೀನಿ. ಅಮ್ಮ ಅಡುಗೆ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದಾರೆ. ಇವರಿಬ್ಬರನ್ನ ಮೇಂಟೈನ್ ಮಾಡೋದಕ್ಕೆ ನನ್ನ ಕೈಲಿ ಮಾತ್ರ ಸಾಧ್ಯ, ನಮ್ಮ ಅಮ್ಮ ಕೈಲಿ ಮೇಂಟೈನ್ ಮಾಡೋದಕ್ಕೆ ಆಗೋದಿಲ್ಲ. ಅವರಿಬ್ಬರು ಒಂದೇ ಕಡೆ ಇದ್ದಾರೆ ಅಂತ ಅಂದರೆ ಏನಾದರೂ ಒಂದು ಕಿತಾಪತಿ ಮಾಡಿಬಿಡ್ತಾರೆ. ಸೊ ನಾನಾದರೆ ಸ್ವಲ್ಪ ಅವ್ರ ಕಡೆಗೆ ಜಾಸ್ತಿ ಗಮನ ಕೊಡ್ತೀನಿ. ಹಾಗಾಗಿ ಅವರು ನಾನಿದ್ದೀನಿ ಅಂತ ಅಂದರೆ ಸ್ವಲ್ಪ ಭಯದಲ್ಲಿ ಆಟ ಆಡ್ತಾರೆ, ಕಿತ್ತಾಡೋದಿಲ್ಲ, ಭಯ ಅಂತಲ್ಲ, ಕಿತ್ತಾಡೋದಿಲ್ಲ. ಸೊ ಅವರಿಬ್ಬರು ಆಟ ಆಡ್ತಾಯಿದ್ರು ಅಲ್ಲೇ ಕೂತ್ಕೊಂಡು ನಾನು ಪೂಜೆ ಮಾಡೋದನ್ನೆಲ್ಲ ನೋಡ್ತಾಯಿದ್ರು. ನಾನು ಇನ್ನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ತಾ ಇದ್ದೀನಿ. ಇನ್ನು ಈ ಥರ ಜಾತ್ರೆ ಅಥವಾ ಹಬ್ಬ ಏನಾದರೂ ಫಂಕ್ಷನ್ಗಳೆಲ್ಲ ಆಯಿತು ಅಂತ ಅಂದರೆ ಮನೆಗಳಲ್ಲಿ ಹೂವನ್ನ ಜಾಸ್ತಿ ತಂದಿರ್ತಾರೆ. ಆ ಟೈಮಲ್ಲಿ ನಾನು ಹೂವಿನ ಮಧ್ಯಕ್ಕೆ ಗಂಧ ಇಟ್ಟು ಕುಂಕುಮ ಇಟ್ಟು ಮಡಿಸ್ತೀನಿ. ನೋಡೋದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇನ್ನು ದೇವ್ರ ಪೂಜೆ ಅಂತ ಬಂದರೆ ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿದ್ರೆ ಅದು ಮನಸ್ಸಿಗೆ ಸಮಾಧಾನ ಅಂತ ಅನಿಸೋದಿಲ್ಲ. ಸೊ ಹಾಗಾಗಿ ಆರಾಮಾಗಿ ಮಾಡಬೇಕಾಗುತ್ತೆ. ಇನ್ನು ನಮ್ಮಮ್ಮ ಬೆಳಗ್ಗೆ ಅರ್ಜೆಂಟ್ ಅರ್ಜೆಂಟಾಗಿ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಆ ಟೈಮಲ್ಲಿ ಮಾಡೋದೇನು ಅಂತ ಸಂಜೆ ಟೈಮೇ ಬಂದು ಪೂಜೆನ ಮಾಡ್ತಾರೆ. ಮಾಡಿದ್ರೆ ಬೆಳಗಿನ ಟೈಮ್ ಪೂಜೆ ಮಾಡಬೇಕು, ಇಲ್ಲಾಂದರೆ ಸಂಜೆ ಟೈಮ್ ಪೂಜೆನ ಮಾಡಬೇಕು. ನಮ್ಮ ಅಜ್ಜಿ ಇದ್ದಾಗ ಹೇಳ್ತಾಯಿದ್ರು ಬೆಳಗಿನ ಟೈಮ್ ಪೂಜೆ ಮಾಡಬೇಕು, ಇಲ್ಲಾಂದರೆ ಸಂಜೆ ಟೈಮ್ ಪೂಜೆ ಮಾಡಬೇಕು ಅಂತ. ಸೊ ನಾನು ಆವಾಗಲಿಂದನೂ ಬೆಳಗ್ಗೆ ಇಲ್ಲ ಸಂಜೆ ಟೈಮ್ ಮಾತ್ರ ಪೂಜೆನ ಮಾಡ್ತೀನಿ. ನಾನು ಜಾಸ್ತಿ ನಮ್ಮ ಅಮ್ಮನಿಗಿಂತ ನಮ್ಮ ಅಜ್ಜಿ ಜೊತೆಗೇ ಇದ್ದಿದ್ದು. ನಮ್ಮ ಅಜ್ಜಿ ಏನೇ ಹೇಳಿದ್ರು ಅದನ್ನು ನಾನು ಬೇಗ ಕೇಳ್ತಿದ್ನಂತೆ, ಸಣ್ಣದ್ರಿಂದನೂ ಕೂಡ ಹೌದು. ಸೊ ಇವಾಗ ಅವರಿಲ್ಲ, ಬಟ್ ಅವ್ರು ಹೇಳಿದ ಮಾತುಗಳೆಲ್ಲ ನಾನು ಇವಾಗ್ಲೂ ಕೂಡ ಅವ್ರು ಹೇಳ್ದಾಗೆ ಕೆಲಸಗಳನ್ನ ಮಾಡೋದಿರ್ಬೋದು, ಯಾವುದೇ ಒಂದು ವಿಷಯನೇ ಆಗಿರ್ಬೋದು, ಅವ್ರು ಯಾವ ರೀತಿ ಹೇಳ್ತಾಯಿದ್ರು ಅದೇ ರೀತಿ ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ.
ಅವರು ಅಂತ ಅಂದರೆ ನನಗಂತೂ ತುಂಬಾ ಇಷ್ಟ. ಇವರೇ ನಮ್ಮಜ್ಜಿ. ಪೂಜೆನ ಮಾಡ್ತಾಯಿದ್ದೆ. ನಮ್ಮ ಹುಡುಗರುಗಳು ಕೂಡ ಪೂಜೆನ ಮಾಡೋದಕ್ಕೆ ಅಂತ ಬಂದು ಊದ್ಗಡ್ಡಿ ಎಲ್ಲ ಇಸ್ಕೊಂಡು ಪೂಜೆನ ಮಾಡಿ ಆಟ ಆಡ್ತಾಯಿದ್ರು. ಅಷ್ಟರೊಳಗಡೆ ನಮ್ಮಮ್ಮ ಅಡುಗೆ ಎಲ್ಲ ಮಾಡಿದರು. ಇನ್ನು ಜಾತ್ರೆ ಅಂತ ಅಂದರೆ ಸ್ವಲ್ಪ ಏನಾದರೂ ಪಾಯಸ ಬಜ್ಜಿ ಇರಬೇಕು ಅಂತೇಳ್ಬಿಟ್ಟು ಮಕ್ಳುಗಳು ಪಾಯಸ ಬಜ್ಜಿ ತಿಂತೀವಿ ಅಂತ ಅಂದರು. ಪಾಯಸ ಬಜ್ಜಿನ ಮಾಡಿಕೊಂಡು ಸ್ವಲ್ಪ ಅನ್ನ ಸಾಂಬಾರು ಮುದ್ದೆನ ಮಾಡ್ಕೊಂಡಿದ್ವಿ. ಇನ್ನೇನು ಸ್ಪೆಷಲ್ ಅಂತ ಏನು ಮಾಡೋದಕ್ಕೆ ಹೋಗಲಿಲ್ಲ. ನೆಂಟರು ಬೇರೆ ಯಾರೂ ಇರಲಿಲ್ಲ, ನಾವುಗಳು ಮಾತ್ರ ಅಷ್ಟೇ. ಸೊ ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಮಕ್ಳುಗಳು ಹೊರಗಡೆ ಆಟ ಆಡ್ತಾಯಿದ್ರು. ಇನ್ನೂ ದೇವ್ರು ಹೊರಡಿಸ್ಲಿಲ್ವಲ್ಲ ಹೊರಡಿಸ್ಲಿಲ್ವಲ್ಲ ಅಂತ ವೇಟ್ ಮಾಡ್ತಾನೇ ಇದ್ದರು. ಅಲ್ಲಿ ಆಟ ಆಡ್ಸೋದಕ್ಕಿಂತ ಇಲ್ಲಿ ದೇವಸ್ಥಾನದ ಹತ್ರ ಕರ್ಕೊಂಬಂದರೆ ಸುಮ್ಮನೆ ದೇವ್ರನ್ನ ನೋಡಿಕೊಂಡು ಜನಗಳನ್ನ ನೋಡ್ಕೊಂಡು ಆಟ ಆಡ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಕರ್ಕೊಂಬಂದಿದ್ದೀನಿ. ಇನ್ನೂ ಯಾರೂ ಜನಗಳು ಬಂದಿರಲಿಲ್ಲ, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾಯಿದ್ರು. ಆಲ್ರೆಡಿ ಟೈಮ್ 10 ಗಂಟೆ ಆಗಿತ್ತು. ಸ್ವಲ್ಪ ಬೇಗ ಹೊರಡಿಸಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ಎಲ್ಲರೂ ಬರಬೇಕಲ್ವಾ, ಸೊ ಎಲ್ಲರೂ ಬರೋ ಅಷ್ಟರೊಳಗಡೆ 10 ಗಂಟೆ ಆಗೇ ಹೋಯಿತು. ಇನ್ನು ದೇವ್ರನ್ನೆಲ್ಲ ತಗೊಂಡು ಕೆರೆ ಹತ್ರ ಹೋಗಿ ಕೆರೆ ಹತ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ದೇವ್ರನ್ನ ಕುಣಿಸೋದು. ಮಳೆ ಬೇರೆ ಬರೋ ಹಾಗಿತ್ತು. ಮಳೆ ಬಂದರೆ ದೇವ್ರನ್ನ ಕುಣಿಸೋದಕ್ಕೆ ಆಗೋದಿಲ್ಲ. ಇವಾಗ ದೇವ್ರುಗಳನ್ನ ಕೆರೆ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಡ್ಡೆ ಮತ್ತು ವೀರಭದ್ರ ಸ್ವಾಮಿ ಮತ್ತು ಭೂತರಾಯ ಇದಿಷ್ಟು ಕರ್ಕೊಂಡು ಹೋಗ್ತಿದ್ದಾರೆ. ಇನ್ನು ಕಳಸನ ಹಾಗೆ ತಗೊಂಡೋಗಿ ಕೆರೆ ಹತ್ರ ಪೂಜೆನ ಮಾಡಿ ಆಮೇಲೆ ಕಳಸನ ಒರೆಸ್ಕೊಂಡು ದೇವ್ರನ್ನ ಬರೋ ಮಾಡ್ಕೊತಾರೆ. ಇನ್ನು ಅಲ್ಲಿಂದ ಕೆರೆ ಹತ್ರ ಬಂದು ಅಲ್ಲಿ ಗಂಗಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡ್ತಾರೆ. ಅಡ್ಡೆ ಇಟ್ಟು ಹಾಗೆಯೇ ವೀರಭದ್ರ ಸ್ವಾಮಿ, ಭೂತರಾಯ ಸ್ವಾಮಿ, ಕಳಸ ಎಲ್ಲದನ್ನು ಇಟ್ಟು ಪೂಜೆನ ಮಾಡ್ತಾರೆ. ಫುಲ್ಲು ಕತ್ಲೆ ಕತ್ಲೆ. ಲೈಟ್ ಇದ್ದರೆ ಚೆನ್ನಾಗಿರ್ತಾಯಿತ್ತು. ಲೈಟ್ ಯಾರೂ ತೊಗೊಂಬಂದಿರಲಿಲ್ಲ. ಹಾಗೆಯೇ ಕೆರೆ ಹತ್ರ ಎಲ್ಲ ಲೈಟ್ ಎಲ್ಲ ಇಲ್ಲ. ನಾನು ಹಾಗೆಯೇ ವೀಡಿಯೋನ ಮಾಡ್ಕೊತಾ ಇದ್ದೀನಿ. ಇನ್ನು ಅವರು ಪೂಜೆನ ಮಾಡ್ತಾಯಿದ್ದಾರೆ. ಸೊ ಮಳೆ ಬೇರೆ ಬರೋ ಹಾಗೆ ಮೋಡ ಬೇರೆ ಆಗಿದೆ. ಎಲ್ಲರೂ ಕೂಡ ಪೂಜೆ ಮಾಡಿಕೊಂಡು ಜನಗಳೆಲ್ಲ ಕೆಳಗಡೆ ಕೂತ್ಕೊಂಡಿದ್ದೀವಿ. ನಿಂತ್ಕೊಂಡ್ರೆ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಕೆಳಗಡೆ ಕೂತ್ಕೊಂಡಿದ್ದೀವಿ. ಇನ್ನು ಇವಾಗ ಮಾಡ್ತಿರೋಂಥ ಜಾತ್ರೆ ಏಳೂರಮ್ಮನ ಜಾತ್ರೆ. ಇನ್ನು ನಮ್ಮೂರಲ್ಲಿ ಮಾಡ್ತಾರೆ ಜಾತ್ರೆನ. ನಮ್ಮೂರು ಮತ್ತು ಇನ್ನು ಎರಡು ಊರು ಸೇರಿಕೊಂಡು ಜಾತ್ರೆನ ಮಾಡ್ತಾರೆ. ಅವರು ಹೋದ ವರ್ಷ ಮಾಡಿದ್ದಾರೆ, ಇನ್ನು ಮುಂದಿನ ವರ್ಷ ಮಾಡ್ತಾರೆ. ಇವಾಗ ಏಳೂರಮ್ಮನ ಜಾತ್ರೆಗೆ ಜಾತ್ರೆನ ಮಾಡ್ತಿರೋಂಥದ್ದು. ಏಳೂರಮ್ಮನ ಜಾತ್ರೆ ಹೇಗೆ ನಡೆಯುತ್ತೆ ಅಂತ ನಾವು ಇಷ್ಟು ವರ್ಷ ಆದ್ರೂ ಕೂಡ ನೋಡಿರಲಿಲ್ಲ. ಸೊ ಇಲ್ಲಿ ದೇವ್ರ ಕುಣಿತ ಮಾತ್ರ ನೋಡ್ತಾ ಇದ್ವಿ, ಅಲ್ಲಿಗೆ ಹೋಗಿರಲಿಲ್ಲ. ಈ ವರ್ಷ ಅಲ್ಲಿಗೆ ಹೋಗೋಣ ಅಂತ ಮಾತಾಡ್ಕೊಂಡಿದ್ದೀವಿ. ತುಂಬ ದೂರ ಆಗುತ್ತೆ, ನಡ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ಯಾವುದಾದ್ರೂ ಗಾಡಿ ಸಿಕ್ಕಿದ್ರೆ ಗಾಡಿಯಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಮೂರು ಊರು ಸೇರಿ ಮಾಡೋ ಅಂಥ ಜಾತ್ರೆ ನೋಡೋದಕ್ಕೆ ಅಷ್ಟು ಚೆನ್ನಾಗಿರುತ್ತೆ. ಮೂರು ಊರಿಂದ ಅಡ್ಡೆಗಳು, ಕಳಸಗಳು, ಇನ್ನು ಅವ್ರವ್ರ ಊರಿನ ದೇವ್ರುಗಳು ನೋಡೋದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಏಳೂರಿಂದು ಜಾತ್ರೆ ಅಂತ ಅಂದರೆ ಇನ್ಯಾವ ರೀತಿ ಇರುತ್ತೆ, ಎಲ್ಲರೂ ಕೂಡ ಅಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ನಾವು ಮಾತ್ರ ಒಂದು ಸಾರಿನೂ ಹೋಗಿರಲಿಲ್ಲ. ಈ ಸಲ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ಎಲ್ಲ ಹೋಗಲೇಬೇಕು.
ಇನ್ನು ಮಕ್ಳುಗಳನ್ನೆಲ್ಲ ಕರ್ಕೊಂಡು ಹೋಗೋಕ್ಕಾಗುತ್ತಾ ಅಂತ ನಮ್ಮನೆಯವರು ಬೈದರು. ಆದರೂ ಪರವಾಗಿಲ್ಲ, ಹೋಗಲೇಬೇಕು ಅಂತ ಅಂದ್ಕೊಂಡಿದ್ದೀವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಕಳಸೆ ಎಲ್ಲ ಒರೆಸಿದ್ರು. ಅಷ್ಟರೊಳಗಡೆ ನನ್ನ ತಂಗಿ ಮಗಳು ನಿದ್ದೆ ಬರ್ತಿದೆ ಅಂತ ಅಳ್ತಾ ಇದ್ಲು. ಸೊ ನಮ್ಮಮ್ಮ ಇದ್ದಿದ್ದು ಅವಳನ್ನ ಕರ್ಕೊಂಡೋಗಿ ಮಲಗಿಸ್ಬಿಟ್ಟು ಬರ್ತೀನಿ ಅಂತ ಹೋದರು. ಇನ್ನು ನನ್ನ ಮಗಳು ದೇವರು ಅಂತ ಅಂದರೆ ಕಣ್ಣು ಮುಚ್ಚೋದಿಲ್ಲ, ಎಷ್ಟೊತ್ತಾದರೂ ಸರಿ ಕೂತ್ಕೊಂಡು ನೋಡ್ತಾಳೆ. ಇನ್ನು ನನ್ನ ಮಗನೂ ಕೂಡ ಅಷ್ಟೇ, ದೇವರು ಅಂತ ಅಂದರೆ ಬೆಳಗಾನ ಕೂತ್ಕೊಂಡು ನೋಡ್ತಾನೆ, ಬೆಳಗಾನ ದೇವ್ರ ಜೊತೆಗೆ ಓಡಾಡ್ತಾನೆ. ಇನ್ನು ನಮ್ಮ ಮುದ್ದನ್ನ ಕರ್ಕೊಂಡು ಅಮ್ಮ ಮನೆ ಹತ್ರ ಹೋದರು. ಸ್ವಲ್ಪ ಮೋಡ ಬೇರೆ ಆಗಿತ್ತು, ಮಳೆ ಬಂದರೆ ಕಷ್ಟ ಅಂತ ಹೇಳ್ಬಿಟ್ಟು ಬೇಗ ಬೇಗ ದೇವ್ರನ್ನೆಲ್ಲ ಹೊರಡ್ಸೋದಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ರು. ನಾನು ಆಗಲೇ ಹೇಳ್ದಾಗೆ ಮಳೆ ಏನಾದರೂ ಬಂತು ಅಂತ ಅಂದರೆ ದೇವ್ರನ್ನ ಕುಣ್ಸೋದಿಲ್ಲ, ಹಾಗೇನೆ ಕರ್ಕೊಂಡೋಗಿ ದೇವ್ರ ಗುಡಿ ಹತ್ರ ಇಡ್ತಾರೆ. ಇವಾಗ ಭೂತ್ರಾಯಿನ ಮುಖವಾಡ ಹಾಕಿ ದೇವ್ರನ್ನ ಬರು ಮಾಡ್ತಿದ್ದಾರೆ. ಸೊ ದೇವ್ರನ್ನ ಕುಣಿಸ್ಲಿಲ್ಲ ಅಂತಂದರೆ ನಮಗೂ ನೋಡೋದಕ್ಕೆ ಚೆನ್ನಾಗಿರೋದಿಲ್ಲ. ದೇವ್ರ ಕುಣಿತ ನೋಡೋದು ಅಂತಂದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಬೇಗ ಬಂದಿದ್ರೆ ಚೆನ್ನಾಗಿರ್ತಿತ್ತು, ಅಂದರೆ ಒಂದು 9:30ಗೆಲ್ಲ ಬಂದ್ವಿ ಅಂತ ಅಂದಿದ್ರೆ ಚೆನ್ನಾಗಿರ್ತಿತ್ತು, ಸ್ವಲ್ಪ ದೇವ್ರ ಕುಣಿತ ಎಲ್ಲ ನೋಡ್ಬೋದಿತ್ತು. ಇನ್ನು ಇವಾಗ ಭೂತ್ರಾಯನ ಮುಖವಾಡ ಎಲ್ಲ ಹಾಕಿ ದೇವ್ರ ಕುಣಿಸ್ತಾ ಇದ್ದಾರೆ. ಮೋಡ ಬೇರೆ ಆಗಿತ್ತು, ಸೊ ಮಳೆಯಲ್ಲಿ ಬಂದ್ಬಿಡುತ್ತಪ್ಪ ಅಂತ ಅಂದ್ಕೊಳ್ತಾ ಇದ್ವಿ ಮನಸ್ಸಲ್ಲಿ. ಆದರೂ ಕೊನೆಗೂ ಸ್ವಲ್ಪ ಹನಿ ಹನಿ ಸ್ಟಾರ್ಟ್ ಆಯಿತು. ಸೊ ಇನ್ನು ಟೈಮ್ ಆಗುತ್ತೆ, ಮತ್ತು ಅದು ಅಲ್ಲದೆ ದೇವರು ನೆಂದ್ಬಿಡುತ್ತೆ, ನೆನಿಬಾರ್ದು, ದೇವರು ಅಂದರೆ ಹಡ್ಡೆ ನೆನಿಬಾರ್ದು ಅಂತ ಹೇಳ್ಬಿಟ್ಟು ಬೇಗ ಬೇಗ ಎತ್ಕೊಂಡು ಹೊರಟರು ಅಲ್ಲಿಂದ. ನಾವು ಮಕ್ಳಿಟ್ಕೊಂಡು ಓಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಹೋಗೋಣ ಅಂತ ಇದ್ವಿ. ಸೊ ಅಲ್ಲಿ ಮಳೆ ಜೋರಾಗಿರ್ಲಿಲ್ವಲ್ಲ, ಸೊ ಹಾಗಾಗಿ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ವಿ. ಸ್ವಲ್ಪ ನೀ ಪಟ ಪಟ ಅಂತ ಜೋರಾಯ್ತಿದ್ದಂಗೆ ಇನ್ನು ಮಕ್ಳು ಎತ್ಕೊಂಡು ಓಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಅಷ್ಟರೊಳಗಡೆ ಅಮ್ಮ ಛತ್ರಿನ ತೊಗೊಂಬಂದರು. ಬೇಜಾರಾಯಿತು, ಮಳೆ ಬಂತಲ್ಲ, ದೇವ್ರ ಕುಣಿತ ನೋಡೋಕ್ಕಾಗ್ಲಿಲ್ವಲ್ಲ ಅಂತ. ಇನ್ನು ಇವಾಗ ದೇವ್ರ ಗುಡಿ ಹತ್ರ ತಗೊಂಡೋಗಿ ಇಟ್ಬಿಟ್ಟು ದೇವ್ರನ್ನೆಲ್ಲ ಇನ್ನು ಬೆಳಗ್ಗೆ ಬೇಗನೆ ಗಂಗೆ ಹತ್ರ ಕರ್ಕೊಂಬಂದು ಪೂಜೆನ ಮಾಡಿಕೊಂಡು ಮತ್ತೆ ಕಳಸೆ ಎಲ್ಲ ಒರೆಸ್ಕೊಂಡು ದೇವ್ರನ್ನೆಲ್ಲ ಒರೆಸ್ಕೊಂಡು ಕರೆಗಲ್ ಹತ್ರ ಎಲ್ಲ ಹೋಗಿ ಬೆಟ್ಟೆ ಮಣೆ ಎಲ್ಲ ಹಾಕ್ಕೊಂಡು ಆಮೇಲೆ ಕೆಂಡದ ಹತ್ರ ಹೋಗ್ತಾರೆ. ಆವಾಗ ನೋಡಿದರೆ ಆಗುತ್ತೆ ಅಂತ ಅಂದ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ಮಗಳು ಬೇಡ ಇರೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನದ ಹತ್ರ ಒಂದು 10 ನಿಮಿಷ ಉಳಿಸ್ಕೊಂಡ್ಲು. ಜಾತ್ರೆಯ ಒಂದು ವೀಡಿಯೋಸ್ನೆಲ್ಲ ನಾನು ಆಗಲೇ ಶೇರ್ ಮಾಡಿದ್ದೀನಿ, ನೀವು ಅಲ್ಲಿ ನೋಡ್ಬೋದು, ತುಂಬಾ ಚೆನ್ನಾಗಿತ್ತು. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಧನ್ಯವಾದಗಳು.